ಪಾಪುಗೆ ಇಂಜೆಕ್ಷನ್ ಇದೆ friends. Two and half month ಇದು ಪಾಪುಗೆ ಇಂಜೆಕ್ಷನ್ ಇದೆ.
ಒಂದೇ ಸರ್ ಅಂತೂ ಜ್ವರ ಬರುತ್ತಮ್ಮ ಮನೆಗೆ ಹೋಗಿದ ತಕ್ಷಣ.
ಹಾಂ, ಟಾನಿಕ್ ಇದೆ.
ಜ್ವರ ಬರುತ್ತೆ ಆಯ್ತಾ?
ಇಲ್ಲ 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 ಕಣ.
ಮಾವಿನ ಮರವೇ ಮಾವಿನ ಮರವೇ ನನ್ನ ಮರೆತೆಯ ಹೇಳಮ್ಮ.
ಗಾಡಿ ಹೆಂಗೆ ಹೇಳೋದು? ಆ ಅಷ್ಟೊಂದು ಮಾತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಪಾಪುಗೆ ಇಂಜೆಕ್ಷನ್ ಇದೆ friends. Two and half month ಇದು ಪಾಪುಗೆ ಇಂಜೆಕ್ಷನ್ ಇದೆ. ಪಾಪುನ ಸಹಿತ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಅಯ್ಯೋ, ಇಂಜೆಕ್ಷನ್ ಎಷ್ಟು ಕೊಡ್ತಾರೆ ಏನೋ ಅಂತ ಭಯ ಆಗ್ತಾಯಿದೆ. ಯಶಿಗೆ ಒಂದೇ ಇಂಜೆಕ್ಷನ್ ಕೊಟ್ಟಿದ್ದು ಆ ಒಂದು ಟೈಮಲ್ಲಿ. ಈಗ ಹಂಗಲ್ಲ, ಮೂರು ಮೂರು ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಇವತ್ತು ಎಷ್ಟು ಇಂಜೆಕ್ಷನ್ ಕೊಡ್ತಾರೆ ಏನೋ ಅಂತ ನನಗೆ ಭಯ ಆಗ್ತಾಯಿದೆ. ಅವಳು ಬೇರೆ ಪಾಪ ಇಂಜೆಕ್ಷನ್ ಕೊಟ್ಟಕ್ಕೆ ಎಲ್ಲ ಮಕ್ಕಳು ಅಳ್ತಾರಲ್ವಾ, ಅದು ನೋಡೋದಕ್ಕಾಗೋದಿಲ್ಲ ಹಾಂ ತಾಯಂದಿರಿಗೆ. ನೋಡೋಣ ಬನ್ನಿ ಫ್ರೆಂಡ್ಸ್, ರೆಡಿ ಮಾಡಿಸಿ ಕರ್ಕೊಂಡು ಹೋಗಬೇಕು. ಇನ್ನೂ ಸ್ನಾನ ಮಾಡಿಸಿಲ್ಲ, ಸ್ನಾನ ಮಾಡಿಸಿ ಕರ್ಕೊಂಡು ಹೋಗ್ತೀನಿ. ಪಾಪು ಇನ್ನೂ ಮಲ್ಕೊಂಡಿದ್ದಾಳೆ, ಆಮೇಲೆ ಸ್ವಲ್ಪ ಎದ್ದು ಕರ್ಕೊಂಡು ಹೋಗ್ಬೇಕು. ನಾನು ಸಹಿತ ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಆ ತಮ್ಮನೂ ಸಹಿತ ಗಾಡಿಗೆ ಹೋಗಿ ಬರ್ತಾನೆ, ಅವನು ಕರ್ಕೊಂಡು ಅಮ್ಮನೂ ಕರ್ಕೊಂಡು ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಆದರೆ ಅಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಮಾಡೋದಕ್ಕೆ ಅಂತ ಹತ್ರ ನನಗೆ ಕಂಫರ್ಟಬಲ್ ಅನಿಸಲ್ಲ. ಕಂಫರ್ಟಬಲ್ ಅನಿಸಿದ್ರೆ ನಾನು ವಿಡಿಯೋ ಮಾಡ್ತೀನಿ. ಎಲ್ಲರೂ ಹಾಗೆ ನೋಡ್ತಾ ಇದ್ದರೆ ನನಗೆ ವಿಡಿಯೋ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದರೆ ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ, ಪಾಪಗೆ ಫಸ್ಟು ರೆಡಿ ಮಾಡಿಬಿಡೋಣ. ಸ್ನಾನಕ್ಕೆ ನೀರು ಕಾಯಿಸ್ತಾ ಇದ್ವಿ. ನೀರು ಕಾಯಿಸಿದ ನಂತರ ಸ್ವಲ್ಪ ಸ್ನಾನ ಮಾಡ್ಕೊಂಡು ಕರ್ಕೊಂಡೋಗೋದು. ಏನೋ ಟಾನಿಕ್ ಎಲ್ಲ ಇದ್ದಾವೆ, ಜ್ವರದ್ದು ಮತ್ತು ಬೇದಿ, ಆದರೆ ಬೇದಿದು ಅದೆಲ್ಲ ಮುಂಚೆಲ್ಲ ನಾವು ತರಿಸಿಟ್ಕೊಂಡಿದ್ದೀವಿ. ಇಂಜೆಕ್ಷನ್ ಕೊಟ್ಟಾದಮೇಲೆ ಜ್ವರ ಬರುತ್ತೆ ನೋಡಿ, ಅದಕ್ಕೆ ಅಂತಲೇ ಪಾಪುಗೆ ತರಿಸಿಟ್ಕೊಂಡಿದ್ದೀವಿ. ಮಕ್ಕಳು ಡಾಕ್ಟ್ರ್ ಹತ್ರ ಹೋಗಿ ನಾವು ಚೆಕಪ್ ಎಲ್ಲ ಮಾಡಿಸ್ಕೊಂಡು ತಂದಿದ್ದೀವಿ ಟಾನಿಕನ್ನು. ಬನ್ನಿ ಫ್ರೆಂಡ್ಸ್, ಹೋಗಿ ನೋಡೋಣ, ಪಾಪುಗೆ ಇಂಜೆಕ್ಷನ್ ಮಾಡಿಸ್ಕೊಂಡು ಬರೋಣ. ಒಂದು ಕೊಟ್ಟರೆ ಸಾಕು ಅಂತ ಅನ್ನಿಸ್ತಾ ಇದೆ. ಈ ಸರಿ ಎಷ್ಟು ಕೊಡ್ತಾರೆ ಅಂತ ಹೇಳ್ತೀನಿ. ಮತ್ತು ವೆಯ್ಟು ಸಹಿತ ಆಗ್ತಾರಿಲ್ವಾ ಅಂತ ಕೇಳ್ಕೊಂಬರ್ತೀವಿ. ಸಿಸ್ಟರ್, ನಿಮ್ಮ ಪಾಪು ಎಷ್ಟು ವೆಯ್ಟ್ ಇದೆ ನಮಗೆ ಹೇಳಿ ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇರ್ತೀರಾ. ಅದಕ್ಕೆ ಪಾಪುದು ವೆಯ್ಟು ಸಹಿತ ಆದರೆ ಚೆಕ್ ಮಾಡಿ ನಾನು ಇವತ್ತಿನ ವಿಡಿಯೋದಲ್ಲೇ ಹಾಕ್ತೀನಿ. ಅಲ್ಲೇನಾದ್ರು ಚೆಕ್ ಮಾಡಿಲ್ಲ ಅಂತಂದರೆ ನೋಡೋಣ. ಮನೆಗೆ ತರಿಸ್ಕೊಂಡು, ರಂಗ ಫ್ರೆಂಡು ಫ್ರೂಟ್ ಅಂಗಡಿ ಇದೆ ಅಲ್ವಾ, ಮನೆಗೆ ತರಿಸ್ಕೊಂಡು ವೆಯ್ಟ್ ಮಾಡಿ ನಿಮಗೆ ತಿಳಿಸ್ತೀನಿ. ನಾನು ಸಹಿತ ವೆಯ್ಟ್ ನೋಡಬೇಕು, ಪಾಪು ವೆಯ್ಟ್ ಎಷ್ಟಿದ್ದಾಳೆ ಏನೋ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ. ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಒಂದು ಲೈಕ್ ಮಾಡೋದ್ರಿಂದ ಏನೂ ಆಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಆಗೋದಿಲ್ಲಲ್ವಾ, ನಂಗೊಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಅದೇ ರೀತಿ ನಿಮಗೂ ಸಹಿತ ಒಳ್ಳೊಳ್ಳೆ ವೀಡಿಯೋಸನ್ನು ಮಾಡ್ತಾ ಹೋಗ್ತೀನಿ. ಓಕೆ, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಆಲ್ರೆಡಿ ಇಂಜೆಕ್ಷನ್ ಕೊಡ್ಸೋದಕ್ಕೆ ಕರ್ಕೊಂಬಂದಿದ್ದೀವಿ. ಜಾಸ್ತಿ ಜನ ಏನಿರಲಿಲ್ಲ, ನಮ್ಮ ಮನೆಯಿಂದನೇ ಇರೋದು, ಒಂದು ಎರಡು ನಿಮಿಷಕ್ಕೆ ಹೋಗಿ ಬರ್ಬೋದು. ನೋಡಿ, ಅಮ್ಮನ ಸಹಿತ ಕರ್ಕೊಂಬಂದಿದ್ದೀನಿ. ನೆಕ್ಸ್ಟು ನಮ್ಮದೇ ಇರೋದು. ಅಯ್ಯೋ, ನನಗಂತೂ ಹತ್ರ ಬರ್ತಾ ಬರ್ತಾ ನನಗೆ ಭಯ ಆಗ್ತಾಯಿದೆ ಫ್ರೆಂಡ್ಸ್. ತೋರಿಸ್ತೀನಿ ನಿಮಗೂ ಸಹಿತ ಇಂಜೆಕ್ಷನ್ ಯಾವ ರೀತಿ ಕೊಡ್ತಾರೆ. ಪಾಪು ಯಾವ ರೀತಿಯಾಗಿ ಅಳ್ತಾಳೆ ಅಂತಲೂ ಸಹಿತ ತೋರಿಸ್ತೀನಿ. ಫಸ್ಟ್ ಟೈಮ್ ವಿಡಿಯೋ ಮಾಡ್ಕೋತಾ ಇರೋದು, ಏನೂ ಅನ್ನಲಿಲ್ಲ ಸದ್ಯ. ಮತ್ತು ಇಲ್ಲಿ ನರ್ಸು ಸಹಿತ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ದುಡ್ಡು ಸಹಿತ ಜಾಸ್ತಿ ಇಂಜೆಕ್ಷನ್ ಕೊಡ್ತೀವಿ, ಇಂಜೆಕ್ಷನ್ ಕೊಡ್ತಾರಲ್ಲ, ಅದು ಯಾವುದಕ್ಕೂ ಸಹಿತ ಈಸ್ಕೊಳ್ಳೋದಿಲ್ಲ. ಒಬ್ಬೊಬ್ಬರು ಈಸ್ಕೊತಾರೆ ನೋಡಿ. ನಾವು ಇಂಜೆಕ್ಷನ್ ಕೊಟ್ಟ ಕೊಟ್ಟಿದ್ದ ತಕ್ಷಣವೇ ದುಡ್ಡೇನು ಕೊಡಲಿಲ್ಲ, ಚೆನ್ನಾಗೂ ಸಹಿತ ಮಾತಾಡಿದರು. ಅದೊಂದು ನಮಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇವಾಗ ನಮ್ಮ ಪಾಪು ಸರ್ದಿ ಇವಾಗ.
ಕಾಲಿಗೆ ಎಡಗಡೆ ಕಾಲಿಗೆ
ಬೇಗ ಬರಕ್ ಹೇಳಿ.
ಇದು ರೋಟ ಇಂಜೆಕ್ಷನ್ ಆಯ್ತಾ? ಬೇದಿ ಆಗ್ಬಾರ್ದು.
ಜ ಜನ ಇಲ್ಲ, ಬೇಗ ಬರಕ್ ಹೇಳಿ.
ಒಂದೇ ಅಲ್ವಾ ಈ ಸರಿಯಾ?
ಒಂದೇ ಸರಿ ಅಂತೂ ಜ್ವರ ಬರುತ್ತಮ್ಮ, ಮನೆಗೆ ಹೋಗಿದ ತಕ್ಷಣ ಜ್ವರ.
ಹಾಂ, ಟಾನಿಕ್ ಇದೆ.
ಒಮ್ಮೆ ಅವತ್ತೊಂದು ಸಿರಪ್ ಐತಲ್ಲ.
ಆಯ್ತು. ಹಾಂ, ಡಾಕ್ಟರ್ ಹತ್ರ ತಂದು.
ಏನೇ ಎಡಗಡೆ ಕಾಲು.
ಎಡಗಡೆ ಹಿಂಗೆ ತಿರ್ಗಿಸ್ಕೊಳ್ಳಿ ಮಗುನ.
ಏನಮ್ಮ ಪುಟಾಣಿ?
ಜ್ವರ ಬರುತ್ತೆ ಆಯ್ತಾ?
ಹ್ಞೂ, ಆಯ್ತು, ಸಿರಪ್ ಐತೆ ಮನೇಲಿ.
ಇಲ್ಲ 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 ಕಣ, ಇಲ್ಲ.
ಆಯ್ತು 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 ಆಯ್ತು.
ಏನಮ್ಮ ಇಂಜೆಕ್ಷನ್ ಕೊಟ್ರಾ?
ಈಗ ಎಳಿಬೇಕು ತಡಿ.
ಇಲ್ಲಿ ಮೇಲೆ ತೆಗಿತಿದೆ. ಇಂಜೆಕ್ಷನ್ ಕೊಟ್ರೇನಮ್ಮ? ಹ್ಞೂ ಸರಿ. ಮನೆಗೆ ಕರ್ಕೊಂಬಂದು ಫೀಡಿಂಗ್ ಮಾಡಿಸಿ ಮಲಗಿಸಿದ್ದೀನಿ ಫ್ರೆಂಡ್ಸ್. ಆ ಮಕ್ಳಿಗೆ ಇಂಜೆಕ್ಷನ್ ಕೊಟ್ಟಾದಮೇಲೆ ಅವರು ಹಾಲು ಕುಡಿಯೋದು ಅದು ಯಾವುದು ಸಹಿತ ಮಾಡೋದಿಲ್ಲ. ಇಂಜೆಕ್ಷನ್ ಕೊಟ್ಟಿರ್ತೀರಲ್ವ, ನೋವಲ್ಲೇ ಇದ್ಬಿಡ್ತಾರೆ. ನಾವು ಸ್ವಲ್ಪ ನೋಡಿ ನಾವು ಹಾಲನ್ನು ಕುಡಿಸ್ಬೇಕಾಗುತ್ತೆ ಮಕ್ಕಳಿಗೆ. ತುಂಬ ಫೋರ್ಸ್ ಮಾಡಿ ಕುಡಿಸ್ಬಾರ್ದು. ಮಕ್ಕಳು ಕುಡಿಯೋಂಗಿದ್ರೆ ಸ್ವಲ್ಪ ಬಾಯಾರಿಕೆ ಆಗಿದ್ದರೆ, ಹತ್ತು ಹೊತ್ತು ಬಾಯಾರಿಕೆ ಆಗಿದ್ದರೆ ಕುಡಿಸ್ಬೇಕಾಗುತ್ತೆ. ನಾನು ಹಾಗೆ ಮಾಡೋದು ನೋಡಿ. ಮಲಗಿಸ್ತಾ ಇದ್ದೀನಿ ಮಲ್ಕೊಳ್ಳಿ ಅಂತ. ಪಾಪುಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂತ ಪಕ್ಕದಲ್ಲಿ ಮಲಗಿಸೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅದೇ ರೂಢಿ ಮಾಡ್ಕೊಂಬಿಡುತ್ತೆ. ಪಕ್ಕದಲ್ಲಿ ಮಲಗಿಸ್ಕೊಂಡ್ರೆ ಪಕ್ಕದಲ್ಲೇ ಮಲಗಿಸೋಂಥ ರೂಢಿ ಮಾಡ್ಕೊಂಬಿಡುತ್ತೆ. ತೊಟ್ಟಲ್ಲಿ ಹಾಕಿ ನಿಧಾನಕ್ಕೆ ತೂಗಿದ್ರೆ ಚೆನ್ನಾಗಿ ಆರಾಮ್ಸಾಗಿ ಮಲ್ಕೋತಾಳೆ. ನಮ್ಮ ಪಾಪು ಏನು ಹಾಗಲ್ಲ, ಸ್ವಲ್ಪ ಹಠ ಮಾಡ್ತಾಳೆ ಅಷ್ಟೇ ಈ ಟೈಮಲ್ಲಿ ಹಾಲು ಕುಡಿಯೋದಕ್ಕೆ. ಆದರೆ ಚೆನ್ನಾಗಿ ಹಾಲು ಕುಡಿತಾಳೆ, ಏನು ತೊಂದರೆ ಇಲ್ಲ. ಖಾಲಿ ಹೊಟ್ಟೆಯಲ್ಲಿ ಏನು ಮಲ್ಕೊಳ್ಳೋದಿಲ್ಲ. ಒಬ್ಬೊಬ್ಬರು ಹಾಗೆ ಇಂಜೆಕ್ಷನ್ ಕೊಟ್ಟಾದಮೇಲೆ ಏನು ಹಾಲು ಕುಡಿಯೋದಿಲ್ಲ, ಏನೂ ಇಲ್ಲ, ಹಾಗೆ ಇದ್ಬಿಡುತ್ತೆ. ಮತ್ತು ನಮಗೂ ಸಹಿತ ಎದೆ ಕಟ್ಟೋದು ಅದೆಲ್ಲ ಆಗ್ತಾಯಿರುತ್ತೆ. ನನಗೂ ಒಂದು ಸರಿ ಫಸ್ಟ್ ಟೈಮ್ ಅದೇ ರೀತಿ ಆಗಿತ್ತು. ಇವಾಗೇನಿಲ್ಲ, ಚೆನ್ನಾಗಿ ಹಾಲು ಕುಡ್ದು ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಅಯ್ಯೋ, ಕಾಲಂತೂ ಇಂಜೆಕ್ಷನ್ ಕೊಟ್ಟಾದಮೇಲೆ ಫುಲ್ಲು ಹಾಕು ಲೆಫ್ಟ್ ಸೈಡ್ ಕಾಲಂತೂ ಫುಲ್ಲು ರೆಡ್ ಆಗಿಬಿಡ್ತು. ಹಾಂ, ಬೇಜಾರಾಯಿತು, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ, ನಮ್ಮೊಳೋದಕ್ಕೆ ಕೊಡೋದು. ಯಾವ್ಯಾವ ಮಂತು ಇಂಜೆಕ್ಷನ್ ಹೇಳ್ತಾರೆ ಅವಾಗೆಲ್ಲ ಹೋಗಬೇಕಾಗುತ್ತೆ ನೀವು. ಇಲ್ಲ ಅಂತ ಅಂದರೆ ಮುಂದೆ ತುಂಬ ಅಂದರೆ ತುಂಬ ತೊಂದರೆ ಬರ್ತಾ ಇರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಹ್ಯಾಂಡಿಕ್ಯಾಪ್ಟ್ ಆಗೋ ಚಾನ್ಸಸ್ಸು ಇದ್ದೇ ಇರುತ್ತೆ. ಇದು ನಿಜ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತಲೇ ಹೇಳ್ಬೋದು. ನಮ್ಮೂರಲ್ಲೊಬ್ಬರಿಗೆ ನಮ್ಮಮ್ಮ ಏಜಲ್ಲಯ್ಯ ಇಬ್ಬರು ಮಕ್ಳಿಗೂ ಸಹಿತ ಇಂಜೆಕ್ಷನ್ನು ಅವರು ಇಂಜೆಕ್ಷನ್ ಮಾಡಿಸ್ಕೊಂಬರಕ್ಕೆ ಹೋಗೋಣ ಬಾ ಅಂದರೆ ಅವರು ಬರ್ದಲೇ ಇಬ್ಬರು ಮಕ್ಕಳು ಸಹಿತ ಮುಂಚೆ ತುಂಬ ಚೆನ್ನಾಗಿದ್ರಂತೆ. ಇಂಜೆಕ್ಷನ್ ಕೊಡಿಸಿಲ್ಲ. ಆವಾಗ ಒಂದು ಎರಡು ವರ್ಷ ಆದ ನಂತರ ಮಕ್ಕಳು ತನ್ನಿಂದ ತಾನೇ ಇಮಿಡಿಯೇಟಾಗಿ ಅವರು ಕೈಕಾಲು ಚೊಟ್ಟಾಗೋದು, ಅದೆಲ್ಲ ಬೆನ್ನುಮೂಳೆ ಫುಲ್ಲು ಬಾಗೋದು, ಅದೆಲ್ಲ ಆಗ್ಬಿಟ್ಟು ಇವಾಗ ಒಂದು ಎರಡು ವರ್ಷದ ಹಿಂದೆ ಒಂದು ಮಗುನ ಸಹ, ಒಂದು ಮಗು ಅಲ್ಲ, ನನಗಿನ್ನ ದೊಡ್ಡ ಏಜೇ, ಅವರು ಸಹಿತ ಸತ್ತೋದರು. ಇನ್ನೊಂದು ಇನ್ನೊಂದು ಅಕ್ಕನೂ ಸಹಿತ ಇದೆ, ಅವ್ರದ್ದು ಬೆನ್ನು ಕೂನಾಗಿದೆ ಮತ್ತು ಕೈಕಾಲೆಲ್ಲ ಫುಲ್ಲು ಸೊಟ್ಟಾಗಿದೆ. ಹಾಗೆಲ್ಲ ಆಗಬಾರ್ದು ಅಂತಂದರೆ ನೀವು ಮರಿದೇನೆ ಇಂಜೆಕ್ಷನ್ ಕೊಡಿಸ್ಕೊಳ್ಳಿ ಫ್ರೆಂಡ್ಸ್. ಬೇರೆ ಯಾವುದು ಜ್ಞಾಪನ ಇಟ್ಕೊಳ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಇದೊಂದು ಮಾತ್ರ ಮಕ್ಕಳ ವಿಚಾರದಲ್ಲಿ ಇದೊಂದು ತಪ್ಪು ಮಾತ್ರ ಮಾಡೋಕೆ ಹೋಗ್ಬೇಡಿ. ಮುಂದೆ ನಿಮ್ಮ ಮಕ್ಕಳು ಸಫರ್ ಪಡಬೇಕಾಗುತ್ತೆ, ನೀವು ಸಹಿತ ಸಫರ್ ಪಡಬೇಕಾಗುತ್ತೆ. ಇಂಜೆಕ್ಷನ್ ಮಾತ್ರ ತಪ್ಪಿಸ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ಲೇಟು ಸಹಿತ ಮಾಡೋಕೆ ಹೋಗ್ಬೇಡಿ. ಯಾವ ಟೈಮಲ್ಲಿ ಹೇಳಿರ್ತಾರೋ ಅದೇ ಟೈಮಿಗೆ ಕೊಡಬೇಕಾಗುತ್ತೆ. ಅವರು ಏಜ್ ಆಗ್ತಾ ಆಗ್ತಾ ಅವ್ರಿಗೆ ಚೆನ್ನಾಗಿ ಒಂದೊಳ್ಳೆ ಏನೋ ಒಂದು ಇಂಜೆಕ್ಷನ್ನ ಕೊಟ್ಟರೆ ತುಂಬಾ ಚೆನ್ನಾಗಿರ್ತಾರೆ ಅಂತ ಅವರು ಗೌರ್ಮೆಂಟ್ ಕಡೆಯಿಂದ ಇಂಜೆಕ್ಷನ್ ಕೊಡ್ತಾರಲ್ವ, ನೀವು ಸಹಿತ ಮರಿದೇನೆ ಪ್ಲೀಸ್ ಅಂತ ಕೇಳ್ಕೊತೀನಿ. ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ, ಮರಿದೇನೆ ಮಕ್ಕಳಿಗೆ ಇಂಜೆಕ್ಷನ್ ಕೊಡಿ ಫ್ರೆಂಡ್ಸ್. ಇಂಜೆಕ್ಷನ್ ಕೊಡಿಸಿ. ನಮ್ಮೂರಲ್ಲಿ ನಿಜಕ್ಕೂ ಇದೇ ರೀತಿ ಆಗಿತ್ತು, ನಮ್ಮ ಅಮ್ಮನ ಕೈಲೇ ಹೇಳಿಸ್ತೀನಿ, ಇಬ್ರಿಗೂ ಸಹಿತ ಅದೇ ರೀತಿ ಆಗಿತ್ತು ಫ್ರೆಂಡ್ಸ್. ನಿಮ್ಮೂರಲ್ಲಿ ಯಾರಿಗಾರ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮನೆ ಅಕ್ಕಪಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಹೇಳಿ ಇಂಜೆಕ್ಷನ್ ಕೊಡಿಸ್ಕೊಂಬನ್ನಿ ಅಂತ ಮಕ್ಕಳಿಗೆ ಹೇಳಿ. ನಿಮ್ಮ ರಿಲೇಷನ್ ಇದ್ದರೂ ಅಷ್ಟೇ ಮರಿಬೇಡಿ ಇಂಜೆಕ್ಷನ್ ಕೊಡಿಸೋದನ್ನ. ಇವಾಗ ನನ್ನ ಹಸ್ಬೆಂಡು ಊರಿಂದ ಬಂದರು ನೋಡಿ, ಜೋಳ ತೊಗೊಂಬಂದಿದ್ದಾರೆ. ಇದು ನಮ್ಮೂರದೇ ಜೋಳ, ನಮ್ಮ ಮನೆಯದೇ ಜೋಳ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿನೂ ಸಹಿತ ಮೆಣ್ಸಿನ್ಕಾಯಿ ಗಿಡ ಹಾಕಿದ್ದಾರೆ ಅಂತ ಹೇಳಿದ್ವಿ ಅಲ್ವಾ, ಅದಕ್ಕೆ ಮೆಣ್ಸಿನ್ಕಾಯಿನೂ ಸಹಿತ ತೊಗೊಂಬಂದಿದ್ದಾರೆ. ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಜಮೀನಿದೆ ಫ್ರೆಂಡ್ಸ್, ಅದಕ್ಕೆ ಹಾಕಿದ್ದೀವಿ. ಇರೋದ್ರಲ್ಲೇ ಖುಷಿ ಪಡೋಣ ಅಂದ್ಕೊಂಡು ಇಷ್ಟು ಮೆಣ್ಸಿನ್ಕಾಯಿ ಹಾಕಿದ್ವಿ, ತೊಗೊಂಬಂದಿದ್ದಾರೆ ಹಸಿಮೆಣ್ಸಿನ್ಕಾಯಿ ಮನೆಗೆ ಅಂತ ಹೇಳ್ಬಿಟ್ಟು. ನಮ್ಮ ದೊಡ್ಡಕ್ಕಗೂ ಬೇಕು, ಅವಳು ಅಂತೂ ಹೇಳ್ತಾ ಇರ್ತಾಳೆ ನನ್ಗೆ ಅದು ಬೇಕು ಇದು ಬೇಕು ಅಂತ. ಅದಕ್ಕೆ ರಂಗನ ಸಹಿತ ತೊಗೊಂಬಂದಿದ್ದಾನೆ ಜೋಳ, ಅವ್ರಿಗೆ ನಮಗೆ ಇಬ್ರಿಗೂ ಸಹಿತ ಬೇಯಿಸ್ಕೊಂಡು ಯಶಿಗೆ ತಿನ್ಸೋಣ ಅಂತ. ನಾವು ತಿನ್ನೋ ಹಾಗಿಲ್ಲ ಫ್ರೆಂಡ್ಸ್, ಮಗುಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರನೇ ಜೋಳ ಏನು ಇವಾಗಲೇ ತಿನ್ನೋದಕ್ಕೆ ಹೋಗ್ಬಿಡಿ, ಆಫ್ಟರ್ ಒಂದು ಸಿಕ್ಸ್ ಮಂತ್ ಆದಮೇಲೆ ನೀವು ತಿನ್ನಿ. ಇದು ಬಂದ್ಬಿಟ್ಟು ಎಳ್ಳು ಜೋ ಯಾವುದಪ್ಪ ಜೋಳದ ರೊಟ್ಟಿ ಮಾಡ್ತಾರಲ್ವ ಫ್ರೆಂಡ್ಸ್, ಅದನ್ನು ಕೊಟ್ಟು ಕಳಿಸಿದ್ದಾರೆ ನಮ್ಮ ಅತ್ತೆ ಪಾಪ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇವಾಗ ಪಾಪು ಮಲಗ್ಸೋದಕ್ಕೆ ಹಾಸ್ತಾ ಇದ್ದಾರೆ ನೋಡಿ. ಅವ್ರು ಬಂದರು ಅಂದರೆ ನನಗೆ ಅರ್ಧ ಕೆಲಸನೇ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಬೆಳಗ್ಗೆ ಹೋಗಿದ್ದು ಇನ್ನೂ ಏನು ಮನೆ ಫುಲ್ಲು ಕ್ಲೀನ್ ಮಾಡಿಲ್ಲ ಫ್ರೆಂಡ್ಸ್. ಅವಳ ಕಡೆಗೆ ಗಮನ ಕೊಟ್ಟು ಕೊಟ್ಟು ಇದಾಗಿದ್ದಾಯಿತು. ನನಗೂ ಸಹಿತ ಅವಳು ಅಳೋದು ನೋಡ್ಬಿಟ್ಟು ನನಗೆ ತಲೆನೋವು ಬರೋ ಹಂಗಾಗಿದೆ. ನನ್ನ ಹಸ್ಬೆಂಡು ಬಂದರು ಫೈನಲಾಗಿ, ಅವರು ಸ್ವಲ್ಪ ಹೊತ್ತು ಎತ್ಕೊಳ್ತಾರೆ. ಅವ್ರೇನು ಮಗು ಜಾಸ್ತಿ ಎತ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಎತ್ಕೊಂಡ್ರೆ ಎತ್ಕೊಳ್ಳೋದಿಲ್ಲ ಒಂದೊಂದು ಟೈಮು. ಅವ್ರಿಗೆ ಭಯ ಸಣ್ಣ ಪಾಪುಗಳ್ನ ಎತ್ಕೊಳ್ಳೋದು ಅಂದರೆ ಆಗೋದಿಲ್ಲ, ಎಲ್ಲಿ ನಿಗ್ರಿ ಬಿದ್ದುಬಿಡ್ತಾರೆ ಅಂತ. ಪಾ ಇದು ನಮ್ಮ ಅಮ್ಮ ಆದರೆ ತುಂಬ ಚೆನ್ನಾಗಿ ಮಲಗಿಸ್ತಾರೆ. ನಮ್ಮ ಅಮ್ಮಂಗೆ ಇವತ್ತು ಫುಲ್ಲು ಪಾಪು ಸುಧಾರ್ಸೋದಕ್ಕೆ ಹೇಳ್ತೀನಿ ನೋಡಿ. ಇವಾಗ ಎಬ್ಬಿಸ್ತಾ ಇದ್ದೀನಿ. ಫುಲ್ಲು ಜ್ವರ ಬಂದುಬಿಟ್ಟಿದೆ ಫ್ರೆಂಡ್ಸ್. ಅಯ್ಯೋ ಎಷ್ಟು ಜ್ವರ ಬಂದಿದೆ ಅಂದರೆ, ನಾನು ಜ್ವರ ಬಂದಿಲ್ವಲ್ಲ, ಆಮೇಲೆ ಜ್ವರ ಬಂದಮೇಲೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಹಾಕೋಣ ಅಂತ ಅಂದ್ಕೊಂಡೆ. ಮಲಗಿದ್ದೆದ್ದೋಳು ಅಷ್ಟೊತ್ತಿಗೆ ಎಷ್ಟೊಂದು ಜ್ವರ ಬಂದಿತ್ತು ಗೊತ್ತಾ.
ಮಕ್ಳಿಗೆ ಜ್ವರ ಬಂದರೆ ಮುಂಚೆಲ್ಲ ಟಾನಿಕ್ ಎಲ್ಲ ತಂದಿಟ್ಕೊಳ್ಳಿ. ನೋಡಿ, ನನ್ನ ಹಸ್ಬೆಂಡು ಮುದ್ದಾಡ್ತಾ ಇದ್ದಾರೆ ಅವ್ರ ಮಗಳನ್ನ. ಮುಂಚೆಲೇ ಟಾನಿಕನ್ನು ತಂದಿಟ್ಕೊಳ್ಳಿ ಫ್ರೆಂಡ್ಸ್. ಯಾವಾಗ ಜ್ವರ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಳ್ಳಿ ಕಡೆ ಇದ್ದೀರಾ ಅಂತಂದರೆ ಇದೆಲ್ಲರೂ ಸಹಿತ ಮುಂಚೆಲೇ ತಂದಿಟ್ಕೊಳ್ಬೇಕಾಗುತ್ತೆ. ಜ್ವರದ ಟಾನಿಕ್ಕು ಇದೆಲ್ರಿಗೂ ಸಹಿತ ಹಾಕ್ಬೋದು ಫ್ರೆಂಡ್ಸ್. ಆ ಮಕ್ಕಳಿಗೆ ಇಂಜೆಕ್ಷನ್ ಯಾವ್ಯಾವ ಮಕ್ಳಿಗೆ ಕೊಟ್ಟಿರ್ತಾರೆ ಅದೆಲ್ರಿಗೂ ಸಹಿತ ಹಾಕ್ಬೋದು. ಇದು ಖಂಡಿತವಾಗಿ ಎಷ್ಟು ಬೇಗ ಜ್ವರ ಬಿಡುತ್ತೆ ಅಂದರೆ ಒಂದು ಹಾಫ್ ಆನ್ ಅವರ್ ಒಂದು ಹಾಫ್ ಆನ್ ಅವರ್ ಒಳಗಡೆ ಮಗುಗೆ ಜ್ವರ ಬಿಟ್ಬಿಡುತ್ತೆ. ಮಕ್ಕಳು ಡಾಕ್ಟ್ರ್ ಹತ್ರ ನಾನು ಟಾನಿಕ್ ಬರೆಸ್ಕೊಂಬಂದಿರೋದು. ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ಫೋಟೋಸ್ ಎಲ್ಲ ಹಾಕಿದ್ದೀನಿ ಫುಲ್ಲು ಡೀಟೇಲಾಗಿ. ನೀವು ಹೋದ ನೋಡಿದರೆ ಗೊತ್ತಾಗುತ್ತೆ. ಪಾಪ ನಿಮಗೂ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಇಷ್ಟೆಲ್ಲ ಮಾಡಿದ್ದೆ ಫ್ರೆಂಡ್ಸ್. ಇಷ್ಟೆಲ್ಲ ಮಾಡಿದ್ದಕ್ಕೂ ಸಹಿತ ನಿಮ್ಮ ಒಂದು ನಾನು ಕಷ್ಟಪಟ್ಟು ಎಫರ್ಟ್ ಹಾಕಿದ್ದಕ್ಕೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಫುಲ್ ವಿಡಿಯೋ ನೋಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಪ್ಲೀಸ್ ನನಗೆ ಹೇಳಿ, ಹಾಯ್ ಸಿಸ್ಟರ್ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ, ನಿಮ್ಮದು ಎಲ್ಪ್ ಮಾಡಿದ್ದೀನಿ ಅಂತ ನನಗೂ ಕಮೆಂಟ್ ಹಾಕಿ ಫ್ರೆಂಡ್ಸ್. ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಹಾಂ ಸಪೋರ್ಟ್ ಮಾಡಿದ್ದೀರಾ ಅಂತ. ಪ್ಲೀಸ್ ನನಗೂ ಸಹಿತ ಇದೇ ರೀತಿ ಎಲ್ಪ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಅಂತ ಕೇಳ್ಕೊತೀನಿ. ಈ ಒಂದು ಟೈಮಲ್ಲಿ ನೀವು ಶೇರ್ ಮಾಡಿದರೆ ಆದಷ್ಟು ನನಗೆ ಹೆಲ್ಪ್ಫುಲ್ ಆಗುತ್ತೆ, ಅಷ್ಟೇನೇನೂ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ನೀವೇ ಒಂದು ಎಲ್ಪ್ ಮಾಡಬೇಕಾಗುತ್ತೆ. ನೀವು ವಿಡಿಯೋಸ್ ನೋಡಿದ್ರೇ ನಮ್ಮದು ಮುಂದೆ ಚಾನಲ್ಲು ಗ್ರೋ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಗ್ರೋ ಆಗೋದೇ ಇಲ್ಲ, ಕೆಳಗಡೆ ಬಂದುಬಿಡುತ್ತೆ ಆಯಿತಾ. ಟಾನಿಕ್ ಕುಡಿಸಿದ್ದೀನಿ ಫ್ರೆಂಡ್ಸ್, ಅವಳಿಗೆ ಟಾನಿಕ್ ಅಂದ್ರೇ ಆಗೋದಿಲ್ಲ. ಅಯ್ಯೋ ದೇವರೇ, ಒಂಚೂರು ಟಾನಿಕ್ ಕುಡಿಸಿದ್ರೆ ಸಾಕು, ಅದೊಂದೇ ಆಗೋದಿಲ್ಲ. ಈ ಟಾನಿಕ್ ಸದ್ಯ ನೋಡಿಲ್ಲ, ನೋಡಿದ ತಕ್ಷಣ ಅವಳು ಸ್ಟಾರ್ಟ್ ಮಾಡಿಬಿಡ್ತಾಳೆ. ಈಗಿನ ಕಾಲ ಮಕ್ಕಳು ಎಷ್ಟು ಬುದ್ಧಿವಂತರಲ್ವ, ಅಯ್ಯೋ. ಓಕೆ ಬನ್ನಿ ಫ್ರೆಂಡ್ಸ್, ಆ ಪಾಪುನ ಮಲಗ್ಸೋಣ. ಅವಳನ್ನ ಮಲಗಿಸ್ಬಿಟ್ಟು ನಾನು ಒಂಚೂರು ಏನಾದ್ರು ತಿನ್ನಬೇಕು, ಹೊಟ್ಟೆ ಬೇರೆ ಹಸಿತಾ ಇತ್ತು. ಅಲ್ಲಿಂದ ಬಂದು ಸ್ವಲ್ಪ ಬಿಸಿನೀರನ್ನು ಕುಡ್ಕೊಂಡು ಹಾಗೇ ಇದ್ಬಿಟ್ಟಿದ್ದೆ. ಅವಳು ಮಲ್ಕೊ ಮಲ್ಕೊಂಡಾದ್ಮೇಲೆ ತಿನ್ಸೋಣ ತಿನ್ನೋಣ ಅಂತ. ಇವಾಗ ಅವಳನ್ನೇ ಸುಧಾರ್ಸೋದಾಗುತ್ತೆ, ಎನಿ ಟೈಮ್ ಅವಳ ಕಡೆಯೇ ಇರಬೇಕು. ಇವತ್ತು ನೈಟೆಲ್ಲ ಎದ್ದಿರ್ತಾಳೇನೋ ಅದು ಬೇರೆ ಗೊತ್ತಿಲ್ಲ ಫ್ರೆಂಡ್ಸ್, ನೋಡಬೇಕು. ಆದಷ್ಟು ಎದ್ದೇಳ್ದವ್ರೆ ಸಾಕು, ಮಲ್ಕೊಂಡ್ರೆ ಸಾಕಾಗ್ಬಿಟ್ಟೈತೆ ನನಗಂತೂ. ಓಕೆ ಬನ್ನಿ ಫ್ರೆಂಡ್ಸ್, ಪಾಪನ ಮಲಗಿಸ್ಬಿಡೋಣ. ಪಾಪಗೆ ಟಾನಿಕ್ ಕೊಡ್ಸಿದ್ರೆ ಉಗ್ಯೋಕೆ ಟ್ರೈ ಮಾಡ್ತಾಳೆ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ನಾನು ಬಿಡೋದೇ ಇಲ್ಲ, ಆದರೂ ಸಹಿತ ನನ್ನ ಹಸ್ಬೆಂಡು ಮಧ್ಯೆ ಮಧ್ಯೆ ಇನ್ನೊಂಚೂರು ಹಾಕೋಣ, ಉಗಿತಾ ಇದ್ದಾಳೆ, ಇನ್ನೊಂಚೂರು ಹಾಕೋಣ ಅಂತ ಕೇಳ್ತಾಯಿದ್ರು. ಏ ಬೇಡ ಬೇಡ ಅಂತ ಹೇಳ್ಬಿಟ್ಟು ನಾನೇ ಇದು ಮಾಡಿದೆ. ಜಾಸ್ತಿನೂ ಸಹಿತ ಹಾಕ್ಬಾರ್ದು, ಡಾಕ್ಟರ್ ಎಷ್ಟು ಹೇಳಿರ್ತಾರೆ ಅಷ್ಟೇ ಎಮ್ ಎಲ್ ಹಾಕಬೇಕಾಗುತ್ತೆ. ನೀವು ಒಬ್ಬೊಬ್ಬರು ಅಯ್ಯೋ ಡಾಕ್ಟ್ರು ಅಷ್ಟು ಹೇಳಿದ್ದಾರೆ ಇಷ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ಲು ಹಾಕ್ಬಿಡ್ತೀರ, ಅದೆಲ್ಲ ಹಾಕೋಕೆ ಹೋಗ್ಬಾರ್ದು. ಮಗು ಇನ್ನೂ ಚಿಕ್ಕದು, ಅದೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಅವ್ಳಿಗೆ ಇದಾಗೋದಿಲ್ಲ. ನಾನು ಟಾನಿಕ್ ಕುಡ್ದಿದ್ದಾಳೆ ಇಲ್ವಾ ಅಂತ ಅವಳನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬಾಯನ್ನೇ ನೋಡ್ತಾ ಇದ್ದಾಳೆ. ಹೇಗೋ ಕುಡಿದ್ಬಿಟ್ಲು. ಮಕ್ಕಳು ಟಾನಿಕ್ ಕುಡ್ದಿಲ್ಲ ಅಂತ ಮೂಗು ಗಟ್ಟಿ ಇಟ್ಕೊಳ್ಳೋದು ಅದೆಲ್ಲ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಸ್ವಲ್ಪ ದೊಡ್ಡವರಾದ್ಮೇಲೆ ಮಾಡಿ. ಯಶಿಗೂ ಸಹಿತ ಹಾಗೆ ಮಾಡೋದು. ಇವಾಗ ದೊಡ್ಡ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಸ್ವಲ್ಪ ತಡ್ಕೋತಾಳೆ. ಈ ಸಣ್ಣ ಮಕ್ಕಳಂತೂ ತಡ್ಕೊಳ್ಳೋದಿಲ್ಲ. ನನ್ನ ಮಗಳಂತೂ ಬೇಗನೆ ಉಸಿರು ಕಟ್ಬಿಡ್ತಾಳೆ. ಅವಳು ಟಾನಿಕ್ ಕುಡ್ಸಿದ್ರೇ ಸ್ವಲ್ಪ ಉಸಿರು ಕಟ್ದಂಗೆ ಆಡ್ಬಿಡ್ತಾಳೆ. ಇನ್ನು ಮೂಗೆಲ್ಲ ಇಟ್ಕೊಳಕ್ಕೆ ಹೋಗ್ಬಿಟ್ರೆ ಅಬ್ಬಾ, ಮೂಗೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ, ನೆತ್ತಿಗೆ ಏರ್ಬಿಡುತ್ತೆ ಟಾನಿಕ್. ನಾವೇನು ಕುಡ್ಸಿರ್ತೀವಿ ನೋಡಿ, ಅದೆಲ್ಲ ನೆತ್ತಿಗೆ ಏರ್ಬಿಟ್ಟು ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಜ್ವರ ಕಂಟ್ರೋಲ್ ಆಗ್ತಾಯಿದೆ. ಆಗಲೇ ಸ್ವಲ್ಪ ಟಾನಿಕ್ ಹಾಕಿನ ಮುಂಚೆ ಸುಲ್ ಫುಲ್ಲು ಜ್ವರ ಬರ್ತಾಯಿತ್ತು. ನೋಡೋಣ, ಇನ್ನೊಂದು ಹಾಫ್ ಆನ್ ಅವರ್ ಒಳಗಡೆ ಬೇಗನೆ ಬಿಟ್ಬಿಡುತ್ತೆ ಜ್ವರ. ಸುಧಾರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ತೊಡೆ ಮೇಲೆ ಕುತ್ಕೊಂಡು ಕುತ್ಕೊಂಡು ಅವಳೇ ಮಲ್ಗ್ಸ್ಕೊಂಡು ಮಲ್ಕೊಂಡು ನನಗೆ ಸಾಕಾಗೋಗ್ಬಿಡ್ತು. ಇವಾಗ ಎಷ್ಟು ಮಾತಾಡ್ತಾಳೆ ಅಂತ ನೀವೇ ನೋಡಿ.
ಹೇಳು.
ಮಾತಾಡ್ತೀವಿ, ಸಖತ್ತು ಮಾತಾಡ್ತಾಳೆ. ಇವಾಗ ಮಲಗಿಸ್ಕೊಂಡು ಮತ್ತೆ ಎಬ್ರಿಸಿದ್ವಿ ನೋಡಿ.
ಯಾಕೆ ಸುಮ್ಮನೆ? ಮಾವಿನ ಮರವೇ ಮಾವಿನ ಮರವೇ ನನ್ನ ಮರೆತೆಯ. ಹೇಳಮ್ಮ. ಮಾವಿನ ಮರವೇ ಮಾವಿನ ಮರವೇ ನನ್ನ ಮರೆತೆಯ. ಗೊತ್ತಾಯ್ತು ಅವಳಿಗೆ ವಿಡಿಯೋ ತೆಗಿತು.
ಹ್ಞೂ ಏನಮ್ಮ ಹಾಡು ಹೇಳೋದ? ಹಂಗ? ಹಾಂ, ಹಂಗೇನಮ್ಮ? ಹಂಗೆ ಹಾಡು ಹೆಂಗೆ ಹೇಳೋದು? ಹೆಂಗೆ ಹೇಳೋದಮ್ಮ? ಹೆಂಗೆ? ಓ ಹಂಗಾ? ಹ್ಞೂ, ನನಗೆ ಬರಲ್ಲಮ್ಮ. ಹಾಂ, ಸರಿನಮ್ಮ. ಹಾಂ ಹಾಂ ಸರಿ. ವಾ ಹ್ಞೂ ಹಾಂ ಸರಿ. ಹಾಂ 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 ಸರಿ ಕಣ. ಹಾಂ, ಏನಮ್ಮ? ಹಂಗಂದ್ರೇನಮ್ಮ? ಏನು ಹಂಗಂದ್ರೆ? ಹ್ಞೂ, ಒಂದೇ ಹತ್ರ ಕುತ್ಕೋ. ಹಾಂ ಹ್ಞೂ. ಆ ಅಷ್ಟೊಂದು ಮಾತು ಅಷ್ಟೊಂದು ಮಾತಾಡೋದು. ಓಕೆ ಫ್ರೆಂಡ್ಸ್, ಇವಾಗ ನಾನು ಮಾರ್ನಿಂಗ್ ಎದ್ದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏಕೆಂತಂದರೆ ನೈಟ್ ಹೊತ್ತು ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಪಾಪ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು, ಅಳೋದು ಜಾಸ್ತಿ ಮಾಡ್ತಾಯಿದ್ಲು. ಫಸ್ಟು ಟೈಮು ಮೂರು ಇಂಜೆಕ್ಷನ್ ಕೊಟ್ಟಾಗಲೇ ಜಾಸ್ತಿ ಅಳ್ತಿರ್ಲಿಲ್ಲ. ಇವಾಗ ನೋಡಿ ಒಂದೇ ಒಂದು ಇಂಜೆಕ್ಷನ್ ಕೊಟ್ಟಿದ್ದಾಳೆ ಸೆಕೆಂಡ್ ಟೈಮು, ಆದರೆ ಜಾಸ್ತಿ ಅಳ್ತಾ ಇದ್ದಾಳೆ.
ಪಾಪ ಇವಾಗ ಮಲ್ಕೊಂಡಿದ್ದಾಳೆ ಅವಳು. ಅದಕ್ಕೆ ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದೆ ಫ್ರೆಂಡ್ಸ್. ಬೇಜಾರಾಗ್ತಾ ಇದೆ. ಟಾನಿಕ್ ಎಲ್ಲ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಜ್ವರ ಬರುತ್ತೆ. ನಿಮ್ಮ ಮಕ್ಳಿಗೂ ಸಹಿತ ಜ್ವರ ಬರುತ್ತೆ. ಮುಂಚೆಲ್ಲ ನೀವು ಜ್ವರ ಟಾನಿಕನ್ನು ಡಾಕ್ಟ್ರ್ ಹತ್ರ ಬರ್ಸ್ಕೊಂಡು ಬಂದರೆ ಒಳ್ಳೆಯದು. ಆಮೇಲೆ ಪಾಪ ಒದ್ದಾಡೋದಕ್ಕಾಗೋದಿಲ್ಲ. ಮುಂಚೆಲ್ಲ ನಾನು ಪಾಪುಗೆ ಅಂತ ಹೇಳಿಬಿಟ್ಟು ಎಲ್ಲದೂ ಸಹಿತ ನಾನು ಟಾನಿಕ್ ಆಗಿರ್ಬೋದು ಅದೆಲ್ಲದೂ ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಟಾನಿಕ್ ಕುಡಿಸಿದ್ದೀನಿ ಬೆಳಗ್ಗೆ ಹೊತ್ತಿಗೆ ಸ್ವಲ್ಪ, ಇವಾಗ ಪರವಾಗಿಲ್ಲ, ಜ್ವರ ಎಲ್ಲ ಬಿಟ್ಟಿದೆ. ಆದರೆ ಇಂಜೆಕ್ಷನ್ ಕೊಟ್ಟಿದ್ದು ನೋವು ಇದ್ದೇ ಇರುತ್ತೆ ಅಲ್ವಾ, ಪಾಪ ಅದೊಂದು ತಡೆಯೋದಕ್ಕಾಗೋದಿಲ್ಲ. ಸ್ನಾನನೂ ಸಹಿತ ಒಂದು ಮಧ್ಯಾಹ್ನ ಮೇಲೆ ಮಾಡಿಸ್ತೀವಿ, ಅದ್ರ ಪವರೆಲ್ಲ ಹೋಗ್ಬಿಡುತ್ತೆ. ಸ್ನಾನನೂ ಸಹಿತ ಮಾಡಿಸ್ಬಾರ್ದು ಅಂತ ಒಬ್ಬೊಬ್ಬರು ಮೂರು ದಿನಗಟ್ಟಲೆ ಸ್ನಾನ ಮಾಡಿಸೋದಿಲ್ಲ, ಏನೂ ಆಗೋದಿಲ್ಲ. ನಾನು ಇವತ್ತು ಬಂದುಬಿಟ್ಟೆ, ನಾನು ಮೂರು ಗಂಟೆ ಮೇಲೆ ಸ್ನಾನ ಮಾಡಿಸ್ತೀನಿ, ನೋಡೋಣ, ಆದಷ್ಟು ಖುಷಿ ಪಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಂ, ನಮ್ಮ ಪಾಪುದು ಸಹಿತ ವೆಯ್ಟ್ ಈ ಸರಿ ಚೆಕ್ ಮಾಡಿಲ್ಲ, ಚೆಕ್ ಮಾಡಿ ಅಂತ ಅಂದ್ವಿ. ಒಂದೂವರೆ ಮಂತಿಗೆ ಅಷ್ಟೇ ನಾವು ಚೆಕ್ ಮಾಡೋದು, ಇವಾಗ ಚೆಕ್ ಮಾಡಲ್ಲ ಅಂತ ಅಂದರು. ಅದಕ್ಕೆ ಸ್ವಲ್ಪ ಫ್ರೀ ಇದ್ದಾಗ ಬನ್ನಿ, ಇವಾಗ ಬೇರೆ ಜಾಸ್ತಿ ಜನ ಬಂದಿದ್ರು ಅಲ್ವಾ, ಫ್ರೀ ಇದ್ದಾಗ ಬನ್ನಿ, ಆಮೇಲೆ ನಾವು ಚೆಕ್ ಮಾಡ್ತೀವಿ ವೆಯ್ಟ್ ಅಂತೆಲ್ಲ ಸಹಿತ ಹೇಳಿದರು. ಹೋಗ್ಲಿ ಬಿಡು ಅಂತ ಅಲ್ಲಿಂದ ಬ ಬಂದುಬಿಟ್ವಿ. ಪಾಪ ಬೇರೆ ಅಳ್ತಾ ಇದ್ಲಲ್ವ, ಅಲ್ಲಿಂದ ಬಂದ್ವಿ ಫ್ರೆಂಡ್ಸ್. ನಮ್ಮ ಮನೆ ಹಿಂದೆನೇ ಇರೋದು ಅಂಗನವಾಡಿ, ಅಲ್ಲೋಗಿ ಮಾಡಿಸ್ಕೊಂಬಂದ್ವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸದಾಗಿರೋದು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಅದೊಂದು ಆಸೆ ಇದೆ, ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಲಿ ಅಂತ ಅದೊಂದು ಆಸೆ ಇದೆ. ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ. ಇದೇ ರೀತಿ ನನ್ನ ವೀಡಿಯೋಸನ್ನು ನೋಡಿ ನನಗೂ ಸಹಿತ ಸಪೋರ್ಟ್ ಮಾಡಿ. Okay, bye bye.